Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಸೈಟಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಿಲ್ಡಿಂಗ್ ಹತ್ರ ಒಂದು ಸ್ವಲ್ಪ ಬೇಗನೆ ಬರಬೇಕಾಗಿತ್ತು. ಏನಕ್ಕೆ ಅಂತ ಅಂದರೆ ಸಿಮೆಂಟ್ಗೆ ಹೇಳಿದ್ವಿ, ಅವರು ಆದಷ್ಟು ಬೆಳಗ್ಗೆನೇ ತೊಗೊಂಡು ಬಂದು ಹಾಕ್ಬಿಡ್ತಾರೆ. ಮಧ್ಯಾಹ್ನ ಎಲ್ಲ ಬನ್ನಿ ಅಂತ ಹೇಳ್ತೀವಿ, ಅವ್ರು ಬರೋದಿಲ್ಲ. ಸೊ ಬೆಳಗ್ಗೆನೇ ಬರ್ತಾರಲ್ಲ, ಹಾಗಾಗಿ ನಾನು ಕೂಡ ಬೇಗನೆ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಇನ್ನೇನು ಲೇಬರ್ಸ್ ಕೂಡ ಬರೋ ಟೈಮ್ ಆಯಿತು. ಹಾಗಾಗಿ ಇನ್ನೇನು ಮತ್ತೆ ವಾಪಸ್ ಮನೆಗೆ ಹೋಗೋದು ಅಂತ ಇಲ್ಲೇ ಉಳ್ಕೊಂಡೆ. ಹೀಗೆ ಮೊಬೈಲಲ್ಲಿ ಒಂದಷ್ಟು ವಿಡಿಯೋಸ್ನ ನೋಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೀಗೆ 9 ಗಂಟೆ ಆಯಿತು. ಸಿಮೆಂಟೆಲ್ಲ ಹಾಕಿ ಅವರು ಹೊರಡೋ ಅಷ್ಟೊತ್ತಿಗೆ ಒಂದು 8:15 ಹಂಗೆ ಆಗಿತ್ತು. ಇನ್ನೇನು ಮತ್ತೆ ಮನೆಗೆ ಹೋಗಿ ಮತ್ತೆ ವಾಪಸ್ ಬರೋದು ಅಂತ ಅಂದ್ಕೊಂಡು ಇಲ್ಲೇ ಉಳ್ಕೊಂಡಿದ್ದು. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಹಾಗೆ ಶುರು ಮಾಡ್ತೀನಿ. ಸೊ ಇವಾಗ ಇಲ್ಲಿ ಸೈಟ್ ಹತ್ರ ಏನೆಲ್ಲ ಕೆಲಸ ನಡೀತಾ ಇದೆ ಅಂತ ಅಂದರೆ, ಇವಾಗ ಮೇಲ್ಗಡೆ ಒಂದು ರೂಮ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಅದರದ್ದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಂದರೆ ಸಪ್ರೇಟಾಗೇನಿಲ್ಲ, ಮಾಮೂಲಿ ಮನೆ ಒಳಗಡೆನೇ ರೂಮ್ ಬರೋ ಥರ ಅಂದ್ಕೊಂಡು ಇವಾಗ ಹೋಗ್ಬೋದು. ಇಲ್ಲಿ ಹಿಂಗೆ ಹೋಗೋದು ಎಂಟ್ರೆನ್ಸು. ಸೊ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಒಂದು ರೂಮ್ ತೊಗೊಳ್ಳೋಣ ಅಂತ. ಯಾಕೆ ಅಂತ ಅಂದರೆ ನಾಳೆ ದಿನ ನನ್ನ ಮಗನಿಗೆ ಆಮೇಲೆ ನಮಗೆ ಅಂತ ರೂಮ್ ಆಯಿತು. If in case ಯಾರಾದರೂ ಗೆಸ್ಟ್ ಬಂದಾಗ ಇರಲಿ ಅಂತ ಅಂದ್ಬಿಟ್ಟು ಇದೊಂದು ರೂಮ್ ಮಾಡ್ಸೋಣ ಅಂತ. ತುಂಬ ಸ್ಪೇಷಿಯಸ್ ಆಗಿಯೇ ಬರುತ್ತೆ, ಚಿಕ್ಕದಾಗಿ ಆ ಥರ ಎಲ್ಲ ಏನೂ ಇಲ್ಲ, ತುಂಬ ದೊಡ್ಡದಾಗೇ ಬರುತ್ತೆ. ಹಾಗೆಯೇ ಯಾವುದಾದ್ರೂ ಎಕ್ಸ್ಟ್ರಾ ಸಾಮಾನುಗಳೆಲ್ಲ ಇರ್ತಾವಲ್ವ, ಎಕ್ಸಾಂಪಲ್ ನಾಳೆ ದಿನ ಫ್ಯೂಚರಲ್ಲಿ ಏನಾದರೂ ಥ್ರೆಡ್ಮಿಲ್ ತೊಗೊಂಡ್ರೆ ಅದನ್ನು ಇಲ್ಲಿ ಪ್ಲೇಸ್ ಮಾಡ್ಬೋದು, ಅಥವಾ ನಮ್ಮದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಈ ಥರ ಎಲ್ಲ ಇಲ್ಲಿ ಪ್ಲೇಸ್ ಮಾಡೋದಕ್ಕೂ ಆಗುತ್ತೆ. ಗೆಸ್ಟ್ ಬಂದಾಗ ಗೆಸ್ಟ್ ರೂಮ್ ಥರನೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಒಂದು ರೂಮ್ ಮಾಡಿಸ್ತಾ ಇದ್ದೀವಿ. ಇದೇನು ಜಾಸ್ತಿ ಏನು ಹೈಟ್ ಹೋಗಲ್ಲ, ಯಾಕೆ ಅಂತ ಅಂದರೆ ಲಿಮಿಟ್ಸ್ ಅಂತ ಇರುತ್ತೆ, ಬಿಲ್ಡಿಂಗ್ ಇಷ್ಟೇ ಹೈಟ್ ಹೋಗಬೇಕು ಅಂತ ಅಂದ್ಬಿಟ್ಟು. ಅದಕ್ಕಾಗಿ ನಾವು ಇದನ್ನೇನು ಜಾಸ್ತಿ ಹೈಟ್ ತೊಗೊಳ್ತಾ ಇಲ್ಲ. ಆಮೇಲೆ ನಾಳೆ ದಿನ KEB problem ಆಗುತ್ತೆ, ಕರೆಂಟ್ ತೊಗೊಳ್ಬೇಕು ಅಂತೆಲ್ಲ ಅಂದರೆ ಕಮರ್ಷಿಯಲ್ ಅಂತ ಹಾಕ್ಬಿಡ್ತಾರೆ. ಸೊ ಹಾಗಾಗಿ ಲಿಮಿಟ್ಸಲ್ಲೇ ಅಂದ್ಕೊಂಡು ಇವಾಗ ಇಲ್ಲೊಂದು ರೂಮ್ ಮಾಡೋಣ ಅಂತ. ದೊಡ್ಡದಾಗೇ ಬರುತ್ತೆ. ಹಾಗೆಯೇ ಇದು ಮಾಮೂಲಿ ಹೊರಗಡೆ ಹೋಗೋದಕ್ಕೆ ಒಂದು ಡೋರು, ಅದಕ್ಕೊಂದು ಸೇಫ್ಟಿ ಡೋರ್ ಮಾಡಿಸ್ಬೇಕು. ನೋಡೋಣ ಹೇಗಾಗುತ್ತೋ ಹಾಗೆ. ನಮ್ಮ ಒಂದು ಇದರಲ್ಲೇನೋ ಸೇಫ್ಟಿ ಡೋರ್ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ, because ಇದೇ ಡೋರ್ ಲಾಕ್ ಇರುತ್ತೆ ಅಲ್ವಾ. ನೋಡೋಣ ಹೇಗಾಗುತ್ತೋ ಹಾಗೆ. ಹಾಗೆಯೇ ಇವಾಗ ಇನ್ನೇನು ಲೇಬರ್ಸ್ ಬರ್ತಾರೆ, ಆಮೇಲೆ ಕೆಲಸಗಳು ಶುರು ಆಗ್ತವೆ. ಮತ್ತು ನಿನ್ನೆ ಎಲ್ಲ ಬಂದುಬಿಟ್ಟು ಇಲ್ಲಿ ಪ್ಲಂಬಿಂಗ್ ಕೆಲಸ ಎಲ್ಲ ಮಾಡಿಕೊಂಡ್ರು. ಸೊ ಎಲ್ಲ ಆಲ್ಮೋಸ್ಟ್ ಆಲ್ ಆಗಿದೆ, ಇನ್ನೇನು ಇಲ್ಲ, ಜಸ್ಟ್ ಪ್ಲಾಸ್ಟ್ರಿಂಗ್ ಶುರು ಆಗುತ್ತೆ. ಇದೆಲ್ಲ ಸೆಂಟ್ರಿಂಗ್ ಬಿಚ್ತಾರೆ I think. ಇವಾಗ ಮೇಲ್ಗಡೆ ಕಾಣಲ್ಲ ಈ ಕಡೆ. ಸೊ ಮೇಲ್ಗಡೆ ರೂಮೆಲ್ಲ ಜಾಸ್ತಿ ದಿನ ಏನು ತೊಗೊಳ್ಳಲ್ಲ, 1 ವೀಕಲ್ಲೆಲ್ಲ ಆಗೋಗುತ್ತೆ ಅಂತ ಹೇಳಿದ್ದಾರೆ ಅವರು. ಸೊ ಲಿಂಟ್ಲೆಲ್ಲ ಹೊಡ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಮೋಲ್ಡೆ ಹಾಕೋಣ ಅಂತ. ಏನಕ್ಕೆ ಅಂತ ಅಂದರೆ ಲಿಂಟ್ಲು ಅಂತೆಲ್ಲ ತೊಗೊಳಕ್ಕೆ ಹೋದರೆ ಅದು ಇನ್ನೂ ಬಿಲ್ಡಿಂಗ್ ಹೈಟ್ ಹೋಗುತ್ತೆ. ಸೊ ಹಾಗಾಗಿ ಡೈರೆಕ್ಟ್ ಮೋಲ್ಡೆ ಹಾಕೋಣ ಅಂತ ಅಂದ್ಕೊಂಡು ಒಂದೆರಡು ಕೋರ್ಸ್ ಕಡಿಮೆ ಮಾಡಿ ಈ ರೀತಿ ಏನೇನೋ ಒಂದಷ್ಟು ಐಡಿಯಾಸ್ ಎಲ್ಲ ಹೇಳಿದ್ದಾರೆ. ಸೊ ಹಾಗಾಗಿ ಹಿಂಗೆ ಅಂದ್ಕೊಂಡಿದ್ದೀವಿ.
ಇಲ್ಲಿಂದ ಎಂಥ ಚೆನ್ನಾಗಿದೆ ವ್ಯೂ ಅಂದರೆ, ರೂಮ್ ಹೊರಗಡೆ ಸಖತ್ತಾಗಿದೆ. ನನಗಂತೂ ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಒಂದು ಏನಂತ ಅಂದರೆ, ನಾನು ಈ ಕಡೆ ಈ ಒಂದು ವಿಂಡೋ ಇಡ್ಸೋದಕ್ಕೆ ಕಾರಣ, ಇಲ್ಲಿಂದ ಡೈರೆಕ್ಟಲ್ಲಿ ತೆಂಗಿನ ತೋಟ ಥರ ಇದೆ. ಅಂದರೆ ಏನು ಜಾಸ್ತಿ ತೋಟ ಮೀನ್ಸ್ ಆ ರೇಂಜಿಗೆಲ್ಲ ಅಲ್ಲ, ಸ್ವಲ್ಪ ಚೆನ್ನಾಗಿದೆ ವ್ಯೂ ನೋಡ್ಬೋದು. ಹಾಗಾಗಿ ಈ ಕಡೆ ಕಿಟಕಿ ಇಡ್ಸೋಣ ಅಂತ ಅಂದ್ಕೊಂಡು ಇಡಿಸಿದ್ದು. ಇಲ್ಲ ಅಂತ ಅಂದಿದ್ರೆ ಈ ಕಡೆ ಈಸ್ಟ್ ಕಡೆ ಇಡ್ಸೋಣ ಅಂತ ಅಂದ್ಕೊಂಡಿದ್ದು. ಬಟ್ ಇದು ವ್ಯೂ ಚೆನ್ನಾಗಿದೆಯಲ್ಲ ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಹಿಂದೆಗಡೆ ಸೈಟಲ್ಲಿ ಮನೆ ಕಟ್ಟೋವರೆಗೂ ನಮಗೆ ಚೆನ್ನಾಗಿ ಸಿಗುತ್ತೆ ವ್ಯೂ. ಅದಾದಮೇಲೆ ಗೊತ್ತಿಲ್ಲ ಕವರ್ ಆಗಿಬಿಡುತ್ತೋ ಏನೋ ನೋಡಬೇಕು. ಆಮೇಲೆ ತಣ್ಣ ಗಾಳಿ ಬೀಸುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆಯೇ ಅಪ್ಪು ರೂಮಲ್ಲಿ ಬಂದುಬಿಟ್ಟು ನಾರ್ಮಲಾಗಿ ಆ ಸೈಡಲ್ಲೇ ಕಿಟಕಿ ಬರುತ್ತೆ. ಮೇಯ್ನಾಗಿ ಯಾವ ರೀತಿ ವೆಂಟಿಲೇಷನ್ಗೆ ತೊಗೊಳ್ಬೇಕು ಆ ರೀತಿ ಅಂದ್ಕೊಂಡಿದ್ದೀವಿ ಅಷ್ಟೇನೆ. ಸೊ ಇದು ನನ್ನ ಮಗನ ರೂಮ್ ಇದು. ಆಲ್ಮೋಸ್ಟ್ ಆಲ್ ಪ್ಲಂಬಿಂಗ್ ಕೆಲಸ ಎಲ್ಲ ಮುಗ್ದಿದೆ, ಇನ್ನೇನು ಪ್ಲಾಸ್ಟಿಂಗ್ ಶುರು ಆಗಬೇಕು. ಪ್ಲಾಸ್ಟಿಂಗ್ ಶುರು ಆದಮೇಲೆ ಅದರದ್ದೇ ಕೆಲಸ ಇರುತ್ತೆ. ಆಮೇಲೆ ಹಂಗಂಗೆ ಬೇಗ ಬೇಗ ಕೆಲಸಗಳೆಲ್ಲ ಸಾಗ್ಬಿಡುತ್ತೆ, ಲೇಟೇನೂ ಆಗಲ್ಲ. ನೋಡಬೇಕು ಹೆಂಗಾಗುತ್ತೆ ಹೆಂಗೆ, ಅವ್ರ ಕೆಲಸ ಮಾಡೋದ್ರ ಮೇಲೆ ಡಿಪೆಂಡು. ಇಷ್ಟು ಅದಾದಮೇಲೆ ಆ ಕಡೆ ಬಾಲ್ಕನಿ ಬರುತ್ತೆ. ನಮ್ಮದು ಬಾಲ್ಕನಿ ಮಾತ್ರ ಒಂದು ಸ್ವಲ್ಪ ದೊಡ್ಡದಾಗೇ ಬರುತ್ತೆ. ನನಗೆ ತುಂಬಾ ಇಷ್ಟ ಆಯಿತು. ಏನಂದರೆ ಒಂದು ಸ್ವಿಂಗ್ ಚೇರ್ ತೊಗೊಳ್ಬೇಕು ಅಂತ. ಸೊ ಅದನ್ನು ಅಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಆಮೇಲೆ ಗಿಡಗಳು ಅಂದರೆ ನಂಗೆ ತುಂಬಾ ಇಷ್ಟ. ನಾನು ಯಾವಾಗಲೂ ಕೂಡ ಅಂದ್ಕೊಳ್ತಾ ಇದ್ದೆ, ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆ ನಾನು ಜಾಸ್ತಿ ಗಿಡನ ಹಾಕ್ಕೊಳ್ತೀನಿ ಅಂತೆಲ್ಲ ಅಂತ ಇದ್ದೆ ಜೀವನ್ಗೆ. ಬಾಡಿಗೆ ಮನೆಯಲ್ಲಿ ಏನಂತ ಅಂದರೆ ನಾವು ಶಿಫ್ಟ್ ಮಾಡೋದೇ ಕಷ್ಟ ಆಗ್ತಾಯಿತ್ತು, ಅಷ್ಟಾಗಿ ಗಿಡಗಳೆಲ್ಲ ಮೇಂಟೈನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವಾಗ ನಮ್ಮ ಸ್ವಂತ ಮನೆಯೇ ಆಗಿರೋದ್ರಿಂದ ನಾವು ಗಿಡಗಳನ್ನೆಲ್ಲ ಹಾಕ್ಕೊಳ್ಬೋದು. ನನಗಂತೂ ತುಂಬ ಇಷ್ಟ. ಹಾಗಾಗಿ ನಾನೊಂದಷ್ಟು ಅಂದ್ಕೊಂಡಿದ್ದೀನಿ, ಪ್ಲ್ಯಾನ್ಸ್ ಎಲ್ಲ ಇದೆ, ಹಿಂಗೆ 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 ಮಾಡೋಣ ನಮ್ಮ ಬಾಲ್ಕನಿ ಡೆಕೋರೇಷನ್ ಎಲ್ಲ ಅಂತ. ಸೊ ನೋಡೋಣ, ಆ ರೀತಿ ಅಂದ್ಕೊಂಡು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಬಾಲ್ಕನಿ ನೋಡ್ಬೋದು, ಹಾಗೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ತುಂಬ ದೊಡ್ಡದಾಗಿ ಸಿಗುತ್ತೆ. ಆಲ್ಮೋಸ್ಟ್ 18 ಅಡಿ ಉದ್ದಕ್ಕೆ, ಅಗಲ ಬಂದುಬಿಟ್ಟು 4.5 ಅಡಿ ಸಿಗುತ್ತೆ. ಇಷ್ಟು ಅಗಲ ಬಾಲ್ಕನಿ ಸಿಗುತ್ತೆ. ಏಕೆಂತ ಅಂದರೆ ಬಾಲ್ಕನಿ ಅಂತ ಅಂದ್ಬಿಟ್ರೆ ತುಂಬ ಜನ ಏನು ಮಾಡಿಬಿಡ್ತಾರೆ, ಚಿಕ್ಕದಾಗಿ ಮಾಡ್ಕೊಂಬಿಡ್ತಾರೆ. ನನಗೇನಂದರೆ ಮೇಯ್ನಾಗಿ ಒಂದು ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ. Because ನಾವೇನಾದರೂ ಈ ಪ್ಲ್ಯಾಂಟ್ಸ್ ಎಲ್ಲ ಹಾಕ್ತೀವಿ ಅಂತಂದರೆ, ಅಂದರೆ ಪಾಟೆಲ್ಲ ಇಡ್ತೀವಿ ಅಂತ ಅಂದರೆ ಆವಾಗ ನಮ್ಗೆ ಓಡಾಡೋಕ್ಕೂ ಕೂಡ ಜಾಗ ಇಲ್ಲ ಅಂತಂದರೆ ಹೇಗೆ ಅಲ್ವಾ. ಹಾಗಾಗಿ ಸ್ವಲ್ಪ ಬಾಲ್ಕನಿ ಪರವಾಗಿಲ್ಲ ಅಂತ ಅಂದ್ಕೊಂಡು ಈ ರೀತಿ ಮಾಡಿದ್ದೀವಿ. ಆಮೇಲೆ ಈ ರೂಮ್ಗೂ ಆ ರೂಮ್ಗೂ ಬಂದುಬಿಟ್ಟು ಎಷ್ಟು ಅಂತ ಅಂದರೆ ಒಂದು ಅರ್ಧ ಅಡಿ ಏನೋ ಗ್ಯಾಪ್ ಅಷ್ಟೇ. ಕುಬೇರ ಮೂಲೆ ಅಂದರೆ ಕುಬೇರ ರೂಮ್ ದೊಡ್ಡದಾಗಿರಬೇಕು ಅಂತ ಹೇಳ್ತಾರೆ, ಅಂದರೆ ಮಾಸ್ಟರ್ ಬೆಡ್ರೂಮ್. ಸೊ ಹಾಗಾಗಿ ಅದನ್ನು ಒಂದು ಅರ್ಧ ಅಡಿ ಜಾಸ್ತಿ ಇಟ್ಕೊಂಡಿದ್ದೀವಿ, ಇದನ್ನು ಅರ್ಧ ಅಡಿ ಕಡಿಮೆ ಇಟ್ಟಿದ್ದೀವಿ ಅಷ್ಟೇ. ಹಾಗಾಗಿ ನಮಗೆ ಒಂದು 4.5 ಅಡಿ ಬಾಲ್ಕನಿ ಸಿಗ್ತಾಯಿದೆ ಆ ಕಡೆ.
ಲೇಬರ್ಸ್ ಬಂದರು ಅಂತ ಅನಿಸುತ್ತೆ, ಇನ್ನೇನು ಅವ್ರ ಕೆಲಸಗಳು ಮಾಡ್ಕೊತಾರೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಹಾಗೆ ಯಾವ ರೀತಿ ಇರುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿ.
ಬಿಸಿಲುಗಾಲ ಬರ್ತಾ ಇದೆ, ಮಕ್ಕಳಿಗೆ ಕೂಡ ಸ್ಕಿನ್ ಪ್ರೊಟೆಕ್ಷನಿಗೋಸ್ಕರ ಒಂದು ಸನ್ಸ್ಕ್ರೀನ್ ಅಂತೂ ಬೇಕೇ ಬೇಕು. ಬೆಸ್ಟ್ ಸನ್ಸ್ಕ್ರೀನ್ನ ಮಕ್ಕಳಿಗೋಸ್ಕರ ನೋಡಬೇಕು ಅಂತ ಅಂದಾಗ ನಮಗೆ ಸಿಗುವಂಥದ್ದು Mamaearth Milky Soft Mineral Base Sunscreen for babies with oats, milk and calendula. So Mamaearth sunscreen ಬಂದುಬಿಟ್ಟು SPF 30 PA+++ ಆಗಿರುತ್ತೆ. ಸೊ ಇದು ನಿಮ್ಮ ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. Because ಮಕ್ಕಳ ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗಿ ಇರುತ್ತೆ. ಸೊ ಅವರಿಗೋಸ್ಕರ ಒಂದು ಬೆಸ್ಟ್ ಪ್ರಾಡಕ್ಟ್ನೇ ನಾವು ನೋಡಬೇಕು ಅಲ್ವಾ? ಸೊ ಈ ಒಂದು ಮಮಾರ್ತ್ ಸನ್ಸ್ಕ್ರೀನ್ ಮಕ್ಕಳಿಗೆ ಪರ್ಫೆಕ್ಟ್ ಆಗಿ ಇದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಯೂಸ್ ಮಾಡಿರೋಂತಹ ಮಿಲ್ಕ್ ಬಂದುಬಿಟ್ಟು ಮಕ್ಕಳ ಸ್ಕಿನ್ನ ಸ್ಮೂತ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಟ್ಸ್ ಬಂದುಬಿಟ್ಟು ಮಕ್ಕಳ ಸ್ಕಿನ್ನ ಮಾಯ್ಶ್ಚರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ಲೈಟ್ ವೆಯ್ಟ್, ಹಾಗೆಯೇ ವಾಟರ್ ರೆಸಿಸ್ಟೆಂಟ್ ಕೂಡ ಹೌದು. ಸೊ ಮಮಾರ್ತ್ ಪ್ರಾಡಕ್ಟ್ ಬಂದುಬಿಟ್ಟು ಸರ್ಟಿಫೈಡ್ ಟಾಕ್ಸಿನ್ ಫ್ರೀ ಆಗಿರುತ್ತೆ, ಹಾಗೆಯೇ ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಆಗಿರುತ್ತೆ. ಸೊ ಈ ಒಂದು ಪ್ರಾಡಕ್ಟ್ನ ನೀವು ಎಷ್ಟು ವರ್ಷದ ಮಕ್ಕಳಿಗೆ ಯೂಸ್ ಮಾಡ್ಬೋದು ಅಂತ ಅಂದರೆ 0 to 10 years ಮಕ್ಕಳಿಗೆ ಯೂಸ್ ಮಾಡ್ಬೋದು. ಸೊ ಈ ಒಂದು ಪ್ರಾಡಕ್ಟ್ ಬಂದುಬಿಟ್ಟು 80 ಗ್ರಾಮ್ಸ್ ನೆಟ್ ವೆಯ್ಟಲ್ಲಿ ಬರುತ್ತೆ. ಹಾಗೆಯೇ ಟೆಕ್ಸ್ಚರ್ ನೋಡ್ಬೋದು, ಮಕ್ಕಳ ಸ್ಕಿನ್ನಿಗೆ ತುಂಬಾ ಈಸಿಯಾಗಿ ಬ್ಲೆಂಡ್ ಆಗುತ್ತೆ. ಹಾಗೆಯೇ ಮಕ್ಕಳ ಸ್ಕಿನ್ಗೆ ಈ ಒಂದು ಪ್ರಾಡಕ್ಟ್ನ ಅಪ್ಲೈ ಮಾಡಿದ್ಮೇಲೆ ತುಂಬಾ ಗ್ಲೋ ಫೀಲ್ ಕೊಡುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮಮಾರ್ತ್ ಎಷ್ಟು ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾರೋ ಅದಕ್ಕಿಂತ ಹೆಚ್ಚಾಗಿ ಅವರು ರೀಸೈಕಲ್ ಮಾಡ್ತಾರೆ. ಹಾಗೆಯೇ ಮಮಾರ್ತ್ ಪ್ರಾಡಕ್ಟ್ಸ್ ಎಲ್ಲನೂ ಕೂಡ ಮೇಡ್ ಸೇಫ್ ಆಗಿರುತ್ತೆ, ಹಾಗೆಯೇ ಕ್ರುಯಲ್ಟಿ ಫ್ರೀ ಆಗಿರುತ್ತೆ. ನೀವು ಮಮಾರ್ತ್ ಪ್ರಾಡಕ್ಟ್ಸ್ ಎಲ್ಲನೂ ಕೂಡ ಅಮೆಝಾನ್, Nykaa, ಫ್ಲಿಪ್ಕಾರ್ಟ್ ಹಾಗೆಯೇ ಪರ್ಪಲ್ನಲ್ಲಿ ಕೂಡ ಬೈ ಮಾಡ್ಬೋದು. ಹಾಗೆಯೇ ಮಮಾರ್ತ್ ವೆಬ್ಸೈಟಲ್ಲಿ ನೀವೇನಾದರೂ ಮಮಾರ್ತ್ ಪ್ರಾಡಕ್ಟ್ಸ್ನ ಬೈ ಮಾಡ್ತಾ ಇದ್ದೀರಾ ಅಂತ ಅಂದರೆ ಎಕ್ಸ್ಟ್ರಾ ಡಿಸ್ಕೌಂಟಿಗೋಸ್ಕರ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ನೀವೇನಾದರೂ ಪ್ರತಿ ಸರಿ ಮಮಾರ್ತ್ ವೆಬ್ಸೈಟಲ್ಲಿ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಹೆಸರಿನಲ್ಲಿ ಅವರು ಒಂದು ಸ್ಪೀಸಸ್ನ ಕೂಡ ನೆಡ್ತಾರೆ. ಆ ಒಂದು ಸ್ಪೀಸಸ್ನ ಜಿಯೋ ಲೊಕೇಶನ್ ಆಗಿರ್ಬೋದು, ಯಾವ ಸ್ಪೀಸಸ್ನ ನೆಟ್ಟಿದ್ದಾರೆ ಅಂತ ಆಗಿರ್ಬೋದು, ಅವರು ನಿಮಗೆ ಅಪ್ಡೇಟ್ಸ್ನ ಕೊಡ್ತಾರೆ ಅಂತ ಹೇಳ್ಬೋದು. ಇವಾಗ ಬಿಸಿಲುಗಾಲ ಆಗಿರೋದ್ರಿಂದ ಮಕ್ಳಿಗಂತೂ ಸನ್ಸ್ಕ್ರೀನ್ ಅವಶ್ಯಕತೆ ತುಂಬಾ ಇದೆ. Because ಮಕ್ಳ ಸ್ಕಿನ್ನು ಬೇಗನೆ ಟ್ಯಾನ್ ಆಗೋಗ್ಬಿಡುತ್ತೆ ಅಲ್ವಾ? ಸೊ ಅವರು ಹೊರಗಡೆ ಹೋಗುವಾಗ, ಆಟ ಆಡುವಾಗ ಎಲ್ಲ ನಾವು ಈ ಒಂದು ಸನ್ಸ್ಕ್ರೀನ್ನ ಯೂಸ್ ಮಾಡೋದ್ರಿಂದ ಬಿಸಿಲಿಂದ ಮಕ್ಕಳು ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ಬೋದು. ಸುಮಾರಷ್ಟು ಸ್ಟೋರ್ಸ್ಗಳಲ್ಲಿ ನಾವು ಮಮಾರ್ತ್ ಪ್ರಾಡಕ್ಟ್ಸ್ನ ಕೂಡ ನೋಡ್ಬೋದು. ಸೊ ನಿಮ್ಮನೆ ನಿಯರ್ ನೀವೇನಾದರೂ ಮಮಾರ್ತ್ ಪ್ರಾಡಕ್ಟ್ಸ್ನ ನೋಡಿದ್ರಿ ಅಂತ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ 20% ಡಿಸ್ಕೌಂಟಿಗೋಸ್ಕರ. Thank you.
So ನಾನು ಮನೆಗೆ ಬಂದಿದ್ದೀನಿ ಅಂತ ನಮ್ಮ ಅಮ್ಮಂಗೆ ಗೊತ್ತಿಲ್ಲ. ಇವಾಗ ಎದುರಿಸೋಣ ಅಂತ, ಡೋರ್ ಓಪನ್ ಮಾಡ್ತಾರಲ್ಲ, ಸೊ ಎದುರಿಸೋಣ ಅಂತ ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೊತೀನಿ. ಹಾಗಾಗಿ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಬಂದರು ಬಂದರು.
ನಾನು ಎದುರ್ಕೊಂಡೆ ಅನ್ಕೊಂಡೆ.
ಬಂದಿದ್ಯಾ ನನಗೆ ಗೊತ್ತೇ ಇಲ್ಲ.
ಸೊ ಸ್ವಲ್ಪ ಕೆಲಸ ಇತ್ತು ಅಂತ ಮನೆ ಹತ್ರ ಹೋಗಿದ್ದೆ. ಹಾಗೆಯೇ ನಮ್ಮಮ್ಮನ ಎದುರಿಸೋಣ ಅಂತ ಅಂದ್ಬಿಟ್ಟು ಬಾಗಿಲಿಂದಗಡೆ ನಿಂತ್ಕೊಂಡಿದ್ದೆ. ಬಟ್ ನಮ್ಮಮ್ಮ ಅಂತೂ ಹೆದ್ರುಕೊಳ್ಳೇ ಇಲ್ಲ. ನಾನು ಅಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೆ ಅಂತಂದರೆ, ಕ್ಯಾಶುವಲಾಗಿ ನಾವು ಹೊರಗಡೆ ಸ್ಲಿಪ್ಪರ್ ಬಿಟ್ಬಿಟ್ಟು ಬರ್ತೀವಿ ಅಲ್ಲ, ನಮ್ಮಮ್ಮ ಅದನ್ನು ನೋಡಿಬಿಟ್ಟು, ಅಂದರೆ ಆ್ಯಕ್ಚುಲಾಗಿ ನನ್ನ ಮಗ ನೋಡಿಬಿಟ್ಟು ಅದನ್ನು ನಮ್ಮಮ್ಮಂಗೆ ಹೇಳಿದ್ದಾನೆ. ಸೊ ಅವರು ಕೂಡ ಆರಾಮಾಗಿ ಹಾಗೆ ಬಂದಿದ್ದಾರೆ. ನಾನು ಕೂಡ ಎದುರಿಸೋ ಒಂದು ಏನಿದೆ ಇತ್ತು ಪ್ಲ್ಯಾನ್ ಮಾಡಿದ್ದೆ, ಅದು ಫ್ಲಾಪ್ ಆಯಿತು. ಸರಿ, ಇನ್ನೇನು ನಾನು ಸೈಟ್ ಹತ್ರ ಹೋಗ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ಆ್ಯಕ್ಚುಲಾಗಿ ಒಂದು ಸ್ವಲ್ಪ ಕೆಲಸ ಇತ್ತು, ಕಾಲ್ ಮಾಡಿದ್ರು ಹಿಂದೆಲೇ. ಆಮೇಲೆ ನಾನು ಟೀನ ನಮ್ಮ ಅಮ್ಮಂಗೆ ಮಾಡ್ಕೊಡೋಕ್ಕೆ ಹೇಳಿಬಿಟ್ಟು ನಾನು ಒಂದು ಸೈಟ್ ಹತ್ರ ಬಂದೆ. ಮಮ್ಮಿ ಸೈಟ್ ಹತ್ರ ಹೋಗೋದಾ ಮೊನ್ನೆ? ಹೋಗೋದಾ ಸೈಟ್ ಹತ್ರ? ಅಮ್ಮ ಮನೇಲಿರು, ಮಮ್ಮಿ ಬೇಡ. ಸೊ ಫ್ರೆಂಡ್ಸ್, ನೆನ್ನೆನೇ ಹೇಳಿದೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ, ಬಟ್ ಆಗಲೇ ಇಲ್ಲ. ಆಮೇಲೆ ನಾನು ಕೂಡ ಸುಸ್ತಾಗ್ತಾಯಿತ್ತು ಅಂತ ಮನೆ ಹತ್ರ ಬಂದೆ. ಮತ್ತೆ ಇಲ್ಲಿಂದ ವಾಪಸ್ ಮನೆ ಅಲ್ಲಿ ಸೈಟ್ ಹತ್ರ ಹೋದೆ. ಸೊ ಇದೇ ರೀತಿಯಾಗೇ ಆಗ್ತಾಯಿತ್ತು. ಮತ್ತು ನನಗೂ ಕೂಡ ಯಾಕೋ ನೆನ್ನೆ ವ್ಲಾಗ್ ಮಾಡಬೇಕು ಅಂತಲೇ ಅನಿಸ್ಲಿಲ್ಲ, ಯಾಕೋ ಮೂಡ್ ಅಪ್ಸೆಟ್ ಆದಂಗೆ ಅನಿಸ್ತು. ಸೊ ಓಕೆ ಫೈನ್ ಅಂದ್ಬಿಟ್ಟು ನೆನ್ನೆ ಏನು ವ್ಲಾಗೇ ಮಾಡಲಿಲ್ಲ. ಆಮೇಲೆ ಇವಾಗ ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಟೈಮ್ ಆಗಲೇ 8:30 ಆಗಿದೆ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದಾಯಿತು. ಇವಾಗ ಹೋಗಿ ಸ್ನಾನ ಮಾಡಿಕೊಂಡು ಅದಾದಮೇಲೆ ಸೈಟ್ ಹತ್ರ ಹೋಗ್ತೀನಿ. ಇನ್ನೂ ನನ್ನ ತಮ್ಮ ಹಾಲು ತೊಗೊಂಡು ಬಂದು ಕೊಟ್ಟಿರಲಿಲ್ಲ. ಅಲ್ಲಿ ಅಮ್ಮನ ಮನೆ ಹತ್ರನೇ ಹಾಲು ಹಾಕ್ಸ್ಬಿಡ್ತೀನಿ. ಸೊ ಅಲ್ಲಿಂದ ತೊಗೊಂಡು ಬಂದು ನನ್ನ ತಮ್ಮ ಏನಾದರೂ ಕೊಡ್ತಾರೆ, ನಮ್ಮಮ್ಮನೋ ನನ್ನ ತಮ್ಮನೋ. ಬಂದ ಇವಾಗ ನಾನು ಕೂಡ ಹೋಗಿ ಟೀ ಮಾಡಿಬಿಟ್ಟು ಫ್ಲಾಸ್ಕಲ್ಲಿ ಹಾಕ್ಕೊಂಡು then ಅದಾದಮೇಲೆ ಹೋಗ್ತೀನಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಸೈಟ್ ಹತ್ರ. ಅಪ್ಪು ಅಮ್ಮ ಮನೆಗೆ ಹೋಗ್ತಾನೆ. ಇಲ್ಲ, ಅಮ್ಮ ಮನೆಗೆ ಹೋಗ್ತಾನೆ.
ಬಾ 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 ಬರ್ಬೇಕು. ಶ್ಯಾಮ ಶ್ಯಾಮ.
ಬಿಡು ಹೋಲಿ, ಆಮೇಲೆ ಬಿಡು ಬಿಡು.
ಹೋಗಲ್ಲ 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 ಹೋಗಲ್ಲ, ಹೊಡಿಬೇಡ, ಹೋಗಲ್ಲ.
ಸೊ ಹೀಗೆ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ಇಲ್ಲಿ ಇರಬೇಕಂತ ಇಷ್ಟ ನಾನು, ಬಟ್ ನನಗೆ ಅಲ್ಲಿ ಕೆಲಸ ಇರುತ್ತೆ ಅಲ್ವಾ, ನೋಡ್ಕೋಬೇಕು ಅಂತ ನಾನು ಅಲ್ಲಿ ಹೊರ್ಟೋಗ್ತೀನಿ. ಸೊ ಇವತ್ತು ಆ್ಯಕ್ಚುಲಾಗಿ ಏನು ಅಂತ ಅಂದರೆ ಅಲ್ಲಿ ದೇವ್ರ ಮನೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಹೇಳಿದ್ದೀನಿ. ಅದೊಂದು ಸ್ವಲ್ಪ ಇವಾಗ ಅವ್ರು ಹೇಳಿದ್ರು ಅಲ್ಲಿ ಸೆಂಟ್ರಿಂಗೆಲ್ಲ ಹೊಡ್ಕೋಬೇಕಲ್ಲ, ಹಾಗಾಗಿ ಬೇಡ ಬಿಡಿ, ತುಂಬ ಜಾಸ್ತಿ ಕಂಜೆಸ್ಟ್ ಆಗುತ್ತೆ ಅಂತ. ಸೊ ಹಾಗಾಗಿ ದೇವ್ರ ಮನೆ ಕಟ್ಟಿರಲಿಲ್ಲ. ಇವತ್ತು ಮೇಲ್ಗಡೆ ಎಲ್ಲ ಕಟ್ಟಿದಾದಮೇಲೆ ಕೆಳಗಡೆ ಟೈಮ್ ಇದ್ದರೆ ದೇವ್ರ ಮನೆ ಕಟ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ದೇವ್ರ ಮನೆ ಇವತ್ತು ಕಟ್ಕೊಳ್ತಾರೆ. ಆಮೇಲೆ ನಾನು ಕೂಡ ಇವಾಗ ಹೊರಡ್ತೀನಿ. ಸೊ ಇವತ್ತು ಮೇಲ್ಗಡೆ ರೂಮೆಲ್ಲ ಆಲ್ಮೋಸ್ಟ್ ಆಗಿತ್ತು ಹಿಂದಿನ ದಿನವೇ. ಇವತ್ತು ಹಂಗೆ ಇಲ್ಲಿ ಕೆಲಸಗಳು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಪ್ಯಾರಾಪಟ್ಟೆಲ್ಲ ಕಟ್ಟೋದಿತ್ತು, ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾರೆ. ಫ್ರಂಟ್ ಒಂದು ಖಾಲಿ ಬಿಡ್ತೀವಿ, because ಇವಾಗ ಮೇಲ್ಗಡೆ ಬಂದು ಈ ಒಂದು ರೂಮ್ ಏನಿದೆ ಅದಕ್ಕೆ ಮೋಲ್ಡ್ ಹಾಕೋಬೇಕು ಅಲ್ವಾ, ಅವರು ಮಿಷಿನ್ನೇ ತೊಗೊಂಡು ಬರ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಫ್ರಂಟ್ ಒಂದು ಪ್ಯಾರಾಪಟ್ ಬಿಟ್ಬಿಟ್ಟು ಸೈಡ್ ವಾಲ್ಸ್ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಳ್ತಾರೆ. ಹಾಗೆಯೇ ಇವತ್ತು ದೇವ್ರ ಮನೆ ಕೆಲಸ ಕೂಡ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ, ದೇವ್ರ ಮನೆ ಎಲ್ಲ ಕಟ್ಬಿಡ್ತೀವಿ ಅಂತ. ಸದ್ಯಕ್ಕೆ ನಮ್ಮ ಸೈಟ್ ಹತ್ರ ಇಷ್ಟು ಕೆಲಸ ನಡೀತಾ ಇದೆ. ಸೊ ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಆಗಲೇ ಇಲ್ಲ. ಇವಾಗ ಟೈಮ್ ಆಗಲೇ 12:30 ಆಗ್ತಾಯಿದೆ. ನಾನು ಕೂಡ ಮನೆಯಿಂದ ಬರೋದು ಲೇಟ್ ಆಯಿತು ಇವತ್ತು, ಒಂದು ಸ್ವಲ್ಪ ಕೆಲಸ ಇತ್ತು. ಹಾಗೆಯೇ ಇವತ್ತು ನನ್ನ ತಮ್ಮ ನನಗೆಷ್ಟು ರೋಸ್ ಹತ್ತಿಸ್ದ ಅಂತಂದರೆ ನನಗೆ ಅಷ್ಟು ಕೋಪ ಬರುತ್ತೆ ಒಂದೊಂದು ಸಲ ಅವನ ಮೇಲೆ. ಹಿಂಗೆ ಮಾತು ಮಾತಿಗೆ ನನಗೂ ಅವನಿಗೂ ಒಂದು ಸ್ವಲ್ಪ ಜಗಳ ಆಯಿತು. ಅಂದರೆ ಮಾಮೂಲಿ ಸಿಬ್ಲಿಂಗ್ಸ್ ಜಗಳ ಎಲ್ಲ ಕಾಮನ್ ಅಲ್ವಾ, ಸೊ ಅದೇ ರೀತಿಯಾಗೇ ಜಗಳ ಆಯಿತು. ಅವನೇನು ಮಾಡಿದಾನೆ, ನಮ್ಮ ಮನೆ ಕೀನ ಲಾಕ್ ಮಾಡಿಬಿಟ್ಟು ಕೀನ ತೆಗ್ದ್ಬಿಟ್ಟು ನಮ್ಮ ಪಕ್ಕದ ಸೈಟಲ್ಲಿ ಎಸ್ಬಿಟ್ಟಿದ್ದಾನೆ. ನನಗಂತೂ ಇಲ್ಲಿ ಟೈಮ್ ಆಗಿಬಿಟ್ಟಿದೆ, ಸಿಮೆಂಟ್ ಅವರು ಬೇರೆ ಬರ್ತೀವಿ ಅಂತ ಹೇಳಿ ಇಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು. ನೋಡಿದ್ರೆ ಕೀನ ತೊಗೊಂಡು ಖಾಲಿ ಸೈಟಲ್ಲಿ ಹಾಕಿದ್ದಾನೆ. ಅಲ್ಲಿ ಅಂತೂ ನಾನು ಒಂದ್ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಯಾವ ರೀತಿ ಇದೆ ಅಲ್ಲಿ ಸಿಚುವೇಶನ್ ಅಂತ. ಫುಲ್ ಕಸ ಎಲ್ಲ ಹಾಕಿರ್ತಾರಲ್ವ, ಅದ್ರ ಮಧ್ಯ ಕೀ ಹುಡುಕ್ಬೇಕು, ಮನೆ ಕೀ, ಅದರಲ್ಲೂ ಫುಲ್ ನಮ್ಮ ಮನೆ ಕೀ ಅಥವಾ ಸೈಟ್ ಕೀ ಎಲ್ಲನೂ ಕೂಡ ಅಲ್ಲೇ ಇದ್ದಿದ್ದು. ಅಲ್ಲಿ ನೋಡಿದ್ರೆ ಹುಡುಕ್ತೀನಿ ಹುಡುಕ್ತೀನಿ ಕೀನೇ ಸಿಕ್ತಲ್ಲ. ನನಗಂತೂ ನಿಜ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಅಲ್ಲಿಂದ ಬಂದು ಆಮೇಲೆ ಹೇಗೋ ಕೀ ಸಿಕ್ತು. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಟೈಮ್ ಆಯಿತು, ಆಲ್ಮೋಸ್ಟ್ ಒಂದು 10 ಗಂಟೆ ಹಾಗೆ. ಆಮೇಲೆ ಬಂದು ಇಲ್ಲಿ ಸಿಮೆಂಟೆಲ್ಲ ಹಾಕ್ಬಿಟ್ಟು ಅವರು ಕೂಡ ಹೊರಟರು. ಸ್ವಲ್ಪ ಇವತ್ತು ಏನೋ ಬೆಳಗ್ಗೆನೇ ಮೂಡ್ ಅಪ್ಸೆಟ್ ಆದಂಗೆ ಆಯಿತು, ಈ ರೀತಿಯಾಗಿತ್ತು. ಹಾಗಾಗಿ ನನಗೆ ಬೆಳಗ್ಗೆನೇ ವ್ಲಾಗ್ ಮಾಡಬೇಕಂತ ಅನ್ನಿಸ್ಲಿಲ್ಲ. ಇವತ್ತು ಫುಲ್ ಪ್ಯಾರಾಪಟ್ಟೆಲ್ಲ ಕಟ್ಕೊಳ್ತಾ ಇದ್ದಾರೆ, ಅದೆಲ್ಲ ಕೆಲಸಗಳು ಆಗ್ತಾಯಿದೆ. ಹಾಗೆಯೇ ನಮ್ಮ ಸೈಟಲ್ಲಿ 2 ಪುಟಾಣಿಗಳಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಇಲ್ಲಿ ಲೇಬರ್ ಒಬ್ಬರಿದ್ದಾರೆ, ಮಹೇಶಣ್ಣ ಅಂತ. ಸೊ ಅವ್ರ ಮಕ್ಕಳು ಸ್ಕೂಲೆಲ್ಲ ರಜಾ ಅಲ್ವಾ ಇವಾಗ, ಎಕ್ಸಾಮ್ಸ್ ಎಲ್ಲ ಮುಗ್ದಿದೆ ಅವ್ರಿಗೆ. ಏನೋ ನಾಳೆ ಊರಿಗೆ ಹೋಗ್ತಾರಂತೆ. ಇವತ್ತು ಇಲ್ಲಿ ಸೈಟ್ ಹತ್ರ ಬಂದು ಆಟ ಆಡ್ತಾ ಇದ್ದಾರೆ. ನಾನು ಮತ್ತು ಅವ್ರ ದೊಡ್ಡ ಮಗ ಒಬ್ಬಿದ್ದಾನೆ, ಮಹೇಶನ ದೊಡ್ಡ ಮಗ, ಅವನು ಇಬ್ಬರು ಕೂತ್ಕೊಂಡು ಲೂಡೋ ಆಡ್ತಾ ಇರ್ತೀವಿ. ಸೊ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಅವರು ಕೂಡ ಇನ್ನೇನು ಮಾಡ್ತಾರೆ ಅಲ್ವಾ, ಇಲ್ಲಿ ಸೈಟ್ ಹತ್ರ ಮೇಲಕ್ಕೆ ಕೆಳಕ್ಕೂ ಓಡಾಡಿಕೊಂಡು ಆಟ ಆಡ್ತಾ ಇರ್ತಾರೆ. ಜೊತೆಗೆ ನನಗೆ ಒಂದು ಸ್ವಲ್ಪ ಕಂಪ್ನಿ ಸಿಕ್ದಂಗೆ ಆಯಿತು, ಅವ್ರ ಜೊತೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಗೇಮ್ಸ್ ಆಡಿಕೊಂಡು ಹೀಗೆ ಇದೆ. ಹಾಗೆಯೇ ಇವಾಗ ಇನ್ನೂ ತುಂಬ ಜನ ಕೇಳ್ತಾಯಿದ್ರಿ ಯಾವಾಗ ನಿಮ್ಮದು ಇಲ್ಲಿ ಪ್ಲಾಸ್ಟಿಂಗ್ ಎಲ್ಲ ಕೆಲಸ ಆಗುತ್ತೆ ಅಂತ, ಇನ್ನು ಬಿಲ್ಡಿಂಗ್ ಮುಗಿಯೋದಕ್ಕೆ ಎಷ್ಟು ತಿಂಗಳಾಗುತ್ತೆ ಅಂತ ಕೇಳ್ತಾಯಿದ್ರಿ. ನನಗೆ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ನಾನು ಅಂದ್ಕೊಂಡಿದ್ದೀನಿ ಇನ್ನೊಂದು 6 to 7 months ಆಗಬಹುದು ಅಂತ. ಕರೆಕ್ಟಾಗಿ ನನಗೂ ಕೂಡ ಗೊತ್ತಿಲ್ಲ, ನೋಡಬೇಕು ಹೆಂಗಾಗುತ್ತೋ ಏನೋ ಅಂತ. ಆಮೇಲೆ ಮೊನ್ನೆ Q&A ವಿಡಿಯೋನಲ್ಲಿ ಒಬ್ಬರು ಕೇಳಿದರು, ನಮ್ಮ ಮನೆ ಗೃಹಪ್ರವೇಶ ಯಾವಾಗ ಆಗುತ್ತೆ ಅಂತ. ಬಿಲ್ಡಿಂಗ್ ಎಲ್ಲ ಕಂಪ್ಲೀಟಾಗಿ ಆಗಲಿ, ನನಗೆ ಅನ್ಸಿದ ಪ್ರಕಾರ ಏನು ಅಂತಂದರೆ ಯಾವುದು ಕೂಡ ಪೆಂಡಿಂಗ್ ಕೆಲಸಗಳೆಲ್ಲ ಇರಬಾರ್ದು. ಎಲ್ಲ ಪೆಂಡಿಂಗ್ ಕೆಲಸಗಳು ಮುಗಿಸ್ಕೊಂಡು ಒಂದೇ ಸರಿ ಗೃಹಪ್ರವೇಶ ಅಂತ ಮಾಡಬೇಕು. ಮತ್ತು ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಮತ್ತೆ ಮತ್ತೆ ಅದನ್ನು ಗೃಹಪ್ರವೇಶ ಆದಮೇಲೆಲ್ಲ ಮಾಡಿಸೋದು ನನಗೆ ಅಷ್ಟು ಪರ್ಸ್ನಲಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದೀನಿ ಕಂಪ್ಲೀಟಾಗಿ ಎಲ್ಲ ಕೆಲಸಗಳು ಆದಮೇಲೇ ಗೃಹಪ್ರವೇಶ ಮಾಡಿಸೋಣ ಅಂತ.
ಸೊ ನನಗೂ ಕೂಡ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಯಾವಾಗ ಆಗುತ್ತೆ ಅಂತ. 6 to 7 months ನಮ್ಮನೆ ಕೆಲಸ ಎಲ್ಲ ಮುಗಿಯೋಕ್ಕೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ನಮ್ಮನೆ ಗೃಹ ಪ್ರವೇಶ. ಸೊ ಹಿಂಗಿದೆ ನಮ್ಮ ಮನೆ ಕತೆ ಸದ್ಯಕ್ಕೆ, ನಮ್ಮ ಬಿಲ್ಡಿಂಗ್ ಕತೆ. ಇನ್ನೂ ಕೆಲಸಗಳು ಬೇಜಾನಿದ್ದಾವೆ, ಬೇಜಾನ್ ಕೆಲಸಗಳಾಗಬೇಕು. ಅಂದರೆ ಜಸ್ಟ್ ಇನ್ನು ಪ್ಲಾಸ್ಟಿಂಗ್ ಎಲ್ಲ ಆದಮೇಲೆ ಇವಾಗ ಏನು ಬೇರೆದೆಲ್ಲ ಇದೆ ಅಂದರೆ ಲೈಕ್ ಗ್ರಾನೈಟ್ ಹಾಕೋದಾಗಿರ್ಬೋದು, ಪೇಂಟಿಂಗ್ ಕೆಲಸ ಆಗಿರ್ಬೋದು, ಆಮೇಲೆ ಇಂಟೀರಿಯರ್ ವರ್ಕ್ ಆಗಿರ್ಬೋದು, ಇದೆಲ್ಲ ಕೆಲಸಗಳು ಆಮೇಲೆ ಬರ್ತವೆ. ಇವೆಲ್ಲ ಯಾವಾಗ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಈ ಪ್ಲಾಸ್ಟಿಂಗ್ ಕೆಲಸ ಎಲ್ಲ ಮುಗಿಯೋದಕ್ಕೆ ಇನ್ನೂ 2 ಮಂತ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಒಳಗಡೆ ಮತ್ತು ಹೊರಗಡೆ ಬಿಲ್ಡಿಂಗ್ ಎಲ್ಲನೂ 2 ಮಂತ್ಸ್ ಅಂತೂ ಪ್ಲಾಸ್ಟಿಂಗಿಗೆ ಬೇಕು. ಸಂಡೇ ಕೂಡ ಮಾಡ್ತೀವಿ ಅಂತಂದರೆ 2 ಮಂತ್ಸ್ ಅಂತ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತೋ ಹಾಗೆ. ಸೊ ಸದ್ಯಕ್ಕೆ ಇವಾಗ ನಾನು ಕೂಡ ಇಲ್ಲಿ ಸೈಟ್ ಹತ್ರ ಬಂದಿದ್ದೆ ಅಲ್ವಾ, ಹಾಗೆಯೇ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬ್ಲಾಗ್ನ ಶುರು ಮಾಡಿದೆ. ಬೆಳಗ್ಗೆ ಬೇರೆ ಆ ರೀತಿಯಾಗಿ ಅಪ್ಸೆಟ್ ಆಯ್ತಲ್ವಾ, ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು. ಎಲ್ಲರ ಮನೆಯಲ್ಲೂ ಕೂಡ ಈ ರೀತಿ ಅಕ್ಕ ತಮ್ಮ ಜಗಳ ಅಥವಾ ಅಕ್ಕ ತಂಗಿರ ಜಗಳ ಅಂತೂ ಇದ್ದಿದೆ, ನಮ್ಮ ಮನೇಲೂ ಕೂಡ ಅದೇ ರೀತಿಯೇ. ಬಟ್ ಒಂದೊಂದು ಸರಿ ನನಗಂತೂ ಕೋಪನೇ ಬರೆಸ್ತಾನೆ ನನ್ನ ತಮ್ಮ. ಇವತ್ತು ಟೈಮ್ ಆಗೋಗ್ಬಿಟ್ಟಿದೆ, ಟೈಮ್ ಆಗಿರುವಾಗ ಈ ರೀತಿಯಾಗಿ ಮಾಡಿದ್ಬಿಟ್ನಲ್ಲ ಅಂತ ನನಗೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಒಂದು ಸ್ವಲ್ಪ ಹೊತ್ತು ಕೋಪ ಇರುತ್ತೆ, ಆಮೇಲೆ ಏನು ಬಿಡು, ಅಯ್ಯೋ ಅದೆಲ್ಲ ದೊಡ್ಡ ಮ್ಯಾಟ್ರ ಅಂತ ಅನಿಸುತ್ತೆ ಅಷ್ಟೇನೆ. ಸೊ ಈ ರೀತಿಯಾಗಿತ್ತು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಹೊಸ ವ್ಲಾಗ್ನ ಮತ್ತೆ ಶುರು ಮಾಡ್ತೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.